ಹತ್ತು ಮಂದಿ ಒಮ್ಮೆ ಮೈ ಮ್ಯಾಗ ಬಂದು ಬಿದ್ರಂದ್ರೆ ಹ್ಯಾಂಗೆ ಮಾಡ್ತಿದ್ದೀನಿ ಅಂತ ತಿಳ್ಕೊಂಡು ಪ್ರಶ್ನೆ ಮಾಡ್ಯಾಳ ನಮಗೆ.
ಹೌದು.
ಹತ್ತು ಮಂದಿ ಅಲ್ಲ ತಂಗಿ, ಒಂದು ಒಂದು ಸಾವಿರ ಕುರಿ ಸಮಾಧಾನ ಮಾಡ್ತದ ಒಂದೇ ಹೊಂತ, ನಿನಗಿನ್ನ ಗೊತ್ತಿಲ್ಲ.
ಇಲ್ಲ ಇಲ್ಲ, ಈ ಕಡೆ ಕೇಳ್ರಿ, ಇಲ್ಲಿ ಕೇಳ್ರಲ್ಲ, ಒಂದ್ ನಿಮಿಷ ಕೇಳ್ರಲ್ಲ.
ಒಟ್ಟುಕ ಬೂಚ ಒಟ್ಟುಕ ಬೂಚ ಹೊಡಿತದ ಒಂದೇ. ಹ್ಞೂ ಹೇಳು.
ಇಲ್ಲಿ ಯಾರ ಪೂಜಾರಿ ಇದ್ದಿರ್ಬೇಕಲ್ಲ,
ಹಾಂ, ಹರ ಅಲ್ಲ ರಗಡ ಮಂದಿ ಯಾರ.
ಈ ಊರಾಗ ಪೂಜಾರಿ ಇದ್ದಿರ್ಬೇಕು.
ಹಾಂ
ಅವ್ರ ಕುರಿ ಸಲುವ್ಯಾರ, ಕುರಿ ಕಾಯ್ತಾರ, ಕುರಿ ಹೊಡ್ಕೊಂಡು ಹೋಗ್ತಾರೆ ಎಲ್ಲಿ ಅಡವ್ಯಾಗ ಮೈಸ್ಲಕ್ಕ ಮತ್ತಾಡ್ತಾರ.
ಹೌದು. ಹಾಂ, ಎಲ್ಲಿ ಒಯ್ತಾರ.
ಅದ್ರಾಗ ಒಂದು ಬೀಜದ ಹೊತ್ತ ಬಿಡ್ತಾರ, ಒಂದೇ ಹೊತ್ತ.
ಹಾಂ, ಒಂದೇ. ಹೌದು ಹೌದು ಹೌದು
ಇಷ್ಟು ಕುರಿ ನಡ್ಬರ್ಕ ಒಂದು ಹೋತ ಬಿಡ್ತಾರ.
ಹೌದು
ಆ ಹೋತ ಓಸು ಕುರಿಗಳಿಗೆ ಸಮಾಸ್ತದ.
ಹೌದು ಹೌದು ಹೌದು.
ಹೆಂಗದ್ರಿ ಪೂಜಾರಿ ಎಂಬುದು ಎಲ್ಲರಿಗೂ ಗೊತ್ತದ ಇದು.
ಎಷ್ಟು ತಾಕತ್ತದ,
ಹೌದು ಹೌದು.
ಆ ಅಷ್ಟು ಪವರ್ ಅದಂತ
ಎಷ್ಟು ಪವರ್ ಅದ ಅದ್ರೊಳಗೆ.
ಹೌದು ಹೌದಲ್ರಿ.
ಈಗ ಒಬ್ಬ ಅವ್ನ್ ಕ್ವಾಣ ಸಾಕಿರ್ತಾನೆ, ಒಂದು ಸಾವಿರ ಬರ್ತಾವ ದಿನ ಎಮಿಗಳು, ಓಚುಕ ಬಡ್ದು ಹಸು ಕೊಡ್ತದ.
ಹೌದು ಹೌದು.
ಅಷ್ಟು ಪವರ್ ಅದ ಅದ್ರೊಳಗೆ ತಂಗಿ.
ಹೌದು ಹೌದು.
ಗಂಡ ಎಂಬುದು ಇದು ತಿಳಿಬೇಡ ತಂಗಿ.
ಹತ್ಯಾಕ ಸೋಳ ಸಾವಿರ ಹೆಂಗಸರಿಗೆ ಮಾಡ್ಕೊಂಡನ ಯಾರು ನಮ್ಮ ಶ್ರೀಕೃಷ್ಣ ಪರಮಾತ್ಮ ಗೊತ್ತದಿಲ್ಲ.
ಹೌದು.
ಓಸುಕ ಒಮ್ಮೆ.
ಹರಿ ಹರ ಹಾ ಜಯ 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 ಜಯ. ಯಾವ ನಮ್ಮ ರಾಮ್ ಕಾಕ ಅವರು ಗಣಪತಿ ಕೋಳಿ ಸಾಕಿಂದ ಸಾತನ್ ದುದ್ನಿ ಇವರಾದರೂ ಕೂಡ ಹಾಡೋದಕ್ಕಿಂತ ಮುಂಚಿತವಾಗಿ ಒಂದೂರದ ಒಂದು ರೂಪಾಯಿ ಸಹಾಯಧನ ಸಲ್ಲಿಸಿದ್ದಾರ. ಯಾಕಪ್ಪ ಅಂತಂದ್ರೆ ಈ ಹೆಣ್ಮಗಳು ಏನು ಹೇಳ್ಯಾಳ, ಹತ್ತು ಮಂದಿಗೆ ಮಾಡ್ಕೊಂಡಿದ್ದಪ್ಪ ಅಂತಂದ್ರೆ ಹತ್ತು ಮಂದಿ ಒಮ್ಮೆ ಮೈ ಮ್ಯಾಗ ಬಂದು ಬಿದ್ರಂದ್ರೆ ಹ್ಯಾಂಗೆ ಮಾಡ್ತಿದ್ದೀನಿ ಅಂತ ತಿಳ್ಕೊಂಡು ಪ್ರಶ್ನೆ ಮಾಡ್ಯಾಳ ನಮಗೆ.
ಮಾಡ್ಯಾರಲ್ರಿ.
ಹತ್ತು ಮಂದಿ ಅಲ್ಲ ತಂಗಿ, ಒಂದು ಒಂದು ಸಾವಿರ ಕುರಿ ಸಮಾಧಾನ ಮಾಡ್ತದೆ ಒಂದೇ ಹೊಂತ, ನಿನಗಿನ್ನ ಗೊತ್ತಿಲ್ಲ.
ಇಲ್ಲ ಇಲ್ಲ, ಈ ಕಡೆ ಕೇಳ್ರಿ, ಇಲ್ಲಿ ಕೇಳ್ರಲ್ಲ, ಒಂದ್ ನಿಮಿಷ ಕೇಳ್ರಲ್ಲ.
ಒಟ್ಟುಕ ಬೂಚ ಒಟ್ಟುಕ ಬೂಚ ಹೊಡಿತದ ಒಂದೇ. ಹ್ಞೂ ಹೇಳು.
ಇಲ್ಲಿ ಯಾರ ಪೂಜಾರಿ ಇದ್ದಿರ್ಬೇಕಲ್ಲ,
ಹಾಂ, ಹರ ಅಲ್ಲ ರಗಡ ಮಂದಿ ಯಾರ.
ಈ ಊರಾಗ ಪೂಜಾರಿ ಇದ್ದಿರ್ಬೇಕು.
ಹಾಂ
ಅವ್ರ ಕುರಿ ಸಲ್ವ್ಯಾರ, ಕುರಿ ಕಾಯ್ತಾರ, ಕುರಿ ಹೊಡ್ಕೊಂಡು ಹೋಗ್ತಾರೆ ಎಲ್ಲಿ ಅಡವ್ಯಾಗ ಮೈಸ್ಲಕ್ಕ ಮತ್ತಾಡ್ತಾರ.
ಹೌದು, ಹಾಂ ಎಲ್ಲಿ ಒಯ್ತಾರ.
ಅದ್ರಾಗ ಒಂದು ಬೀಜದ ಹೊತ್ತ ಬಿಡ್ತಾರ, ಒಂದೇ ಹೊತ್ತ.
ಹಾಂ ಒಂದೇ. ಹೌದು ಹೌದು ಹೌದು
ಇಷ್ಟು ಕುರಿ ನಡ್ಬರ್ಕ ಒಂದು ಹೋತ ಬಿಡ್ತಾರ.
ಹೌದು
ಆ ಹೋತ ಓಸು ಕುರಿಗಳಿಗೆ ಸಮಾಸ್ತದ.
ಹೌದು ಹೌದು ಹೌದು.
ಹೆಂಗದ್ರಿ ಪೂಜಾರಿ ಎಂಬುದು ಎಲ್ಲರಿಗೂ ಗೊತ್ತದ ಇದು.
ಎಷ್ಟು ತಾಕತ್ತದ, ಎಷ್ಟು ಪವರ್ ಅದ ಅದ್ರೊಳಗೆ.
ಅಷ್ಟು ಪವರ್ ಅದಂತ.
ಈಗ ಒಬ್ಬ ಕೋಣ ಸಾಕಿರ್ತಾನೆ, ಒಂದು ಸಾವಿರ ಬರ್ತಾವ ದಿನ ಎಮ್ಮಿಗಳು, ಓಚುಕ ಬಡ್ದು ಹಸು ಕೊಡ್ತದ, ಅಷ್ಟು ಪವರ್ ಅದ ಅದ್ರೊಳಗೆ ತಂಗಿ.
ಗಂಡ ಎಂಬುದು ಇದು ತಿಳಿಬೇಡ ತಂಗಿ.
ಹತ್ತು ಯಾಕ ಸೋಳ ಸಾವಿರ ಹೆಂಗಸರಿಗೆ ಮಾಡ್ಕೊಂಡನ ಯಾರು ನಮ್ಮ ಶ್ರೀಕೃಷ್ಣ ಪರಮಾತ್ಮ ಗೊತ್ತದಿಲ್ಲ.
ಹೌದು.
ಓಸುಕ ಒಮ್ಮೆ ಹೋಗಿ ಕೂಡ್ತಿದ್ದ ಅವ್ರು ಕೂಡ, ಮತ್ತು ಅವ ಹ್ಯಾಂಗೆ ಕೂಡಿರ್ಬೇಕು. ಇದು ಅಲ್ಲದೆ ಹನುಮಾನ್ ದೇವರಿಗೆ ಮೂರು ಸಾವಿರ ಹೆಂಡ್ರು ಅದಾರ, ಇದು ಮೂರು ಕೋಟಿ ಹೆಂಡ್ರು. ಮತ್ತು ಮೂರು ಕೋಟಿ ಹೆಂಗಸರಿಗೆ ಬರೀ ಅವ ಗುಡ್ಡದ ಮ್ಯಾಗ ನಿಂತು ಹಿಂಗೆ ಬಬಕಾರ ಹೊಡನಪ್ಪ ಅಂತಂದ್ರೆ ಒಳಗೆ ತೃಪ್ತಿ ಆಗ್ತಿತ್ತು ಓಸುಕ.
ಮತ್ತು ಎಷ್ಟು ತಾಕತ್ತಿರ್ಬೇಕು ಅವನ ಬಲ್ಲಿ. ಈಕಿ ಬಂದಾಳ ಸುಡ್ಗಾಡ ಸುಡ್ಗಾಡ ಮಾರ್ಯಾಕಿ. ಈ ಸುಡ್ಗಾಡ ಮಾರ್ಯಾಕಿ ಈಗ ಏನ ಗಂಡನ ಹೊಡೆತು ಗೊತ್ತಿಲ್ಲ ಈಕಿ. ಯಾಕಂದ್ರೆ ಗಂಡನ ಗುರ್ತ ಗರ್ತಿಗಲ್ಲದೆ ವೇಷಾಸ್ತ್ರಿಗೆ ಗೊತ್ತಾಗಂಗಿಲ್ಲ ಅಂತ ಹೇಳ್ತಾರ ಅವರು. ಗಂಡನ ಮಾಡ್ಕೊಳ್ಳಿಕ್ಕಿಗೆ ಗೊತ್ತಲ್ರಿ. ಆಕಿ ಹೊಟ್ಲೆ ಆದಳಪ್ಪ ಅಂದ್ರೆ ಒಂದನೇ ತಿಂಗಳದಾಗ ಹ್ಯಾಂಗ ಆಗ್ತದ, ಎರಡನೇ ತಿಂಗಳದಾಗ ಹ್ಯಾಂಗ ಆಗ್ತದ, ಮೂರನೇ ತಿಂಗಳದಾಗ ಹೆಂಗೆ ಆಗ್ತದ, ಹಿಂಗೆ ಲಾಸ್ಟಿಗೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದ ಬಳಿಕ ಹ್ಯಾಂಗ ಆಗ್ತದ ನನಗನ್ನುವಂಥದ್ದು ಆಕಿ ಹಡದಕ್ಕಿ ಗೊತ್ತಿರ್ತದೆ. ಇದು ಗೊಟ್ಟೆ ಹಡದೇ ಇಲ್ಲದು ಸುಡ್ಗಾಡ ಮಾರಿದು. ಇದು ಗಂಡಗೂ ಮಾಡ್ಕೊಂಡಿಲ್ಲ, ಇದಕ್ಕೆ ಹೆಂಗೆ ಗೊತ್ತಾಗ್ತದೆ ಗಂಡನ ಸುಖ? ಅದಕ್ಕಾಗಿ ಇದನ್ನು ಸರಿಯಾಗಿ ತಿಳಿಸಿಕೊಡ್ರಿ ಅಂತ ತಿಳ್ಕೊಂಡು ಒಂದೂರದ ಒಂದು ರೂಪಾಯಿ ಕೊಟ್ಟರೆ ನಮ್ಮ ಕೋಳಿಯವರು, ಅವರಿಗೆ ಅದನ್ನು ನಾನು ಪೂರ್ಣ ಆಭರಣದಲ್ಲಿ ಮನ್ನಿಸ್ತೇನೆ. ಹೇಸಿಕಿಲ್ದೆ ಹೇಲ ಬಳಿತಾದ ಹೆಣ್ಣ, ಕೂಸಿನ ಕೊಂಡಿ ತೊಳಿತಾದ ಹೆಣ್ಣ. ಯಪ್ಪ ಕೂಸಿನ ಸಾರ್ಭಾರ ಮಾಡುತ್ತ ಆಶಕ್ಕಾಗಿ ಹೊತ್ತ ಗಳಿತಾದ ಹೆಣ್ಣ. ಕೂಸಿನ ಸಾರ್ಭಾರ ಮಾಡುತ್ತ ಆಶಕ್ಕಾಗಿ ಹೊತ್ತ ಗಳಿತಾದ ಹೆಣ್ಣ. ದರ್ವೊಂದು ಕೆಲಸ ಗಂಡಗ ಕೇಳ್ತಾದ ಹೆಣ್ಣ, ದರ್ವೊಂದು ಕೊಟ್ರ ಶಿಸ್ತ ಇರುತ್ತಾದ ಹೆಣ್ಣ. ದರ್ ದಿವಸ ತಪ್ಪಲಾರ್ದ ಧರ್ಧರನೆ ಎಳ್ಕೊಂಡು ಒಯ್ದ್ರ ಕುಂತು ಅಳತಾದ ಹೆಣ್ಣ. ದರ್ ದಿವಸ ತಪ್ಪಲಾರ್ದೆ ಧರ್ಧರನೆ ಎಳೆದು ಒಯ್ದ್ರ ಕುಂತು ಅಳತಾದ ಹೆಣ್ಣ. ತಂದು ಕೊಡ್ರಿ ಅಂತ ಬೇಡ್ತಾದ ಹೆಣ್ಣ, ತಂದು ಕೊಟ್ಟಾಗ ಅಡಿಗೆ ಮಾಡ್ತಾದ ಹೆಣ್ಣ. ತಂದು ತಂದು ಇದರ ಕೈಯಾಗ ಕೊಡ್ಲಿಲ್ಲಂದ್ರ ಕಿಸ್ಕೊಂಡು ಕೂಡ್ತಾದ ಹೆಣ್ಣ. ತಂದು ತಂದು ಇದರ ಕೈಯಾಗ ಕೊಡ್ಲಿಲ್ಲಂದ್ರ ಕಿಸ್ಕೊಂಡು ಕೂಡ್ತಾದ ಹೆಣ್ಣ.
ಅಲ್ದೇವಾಡಿಗೆ ಸೊಸಿ ಆಯ್ತ ನಿನ್ನ ಹೆಣ್ಣ, ಹಿಂದಿಂದ ಬಂದು ಹುಸಿ ಹೊಯ್ತ ನಿನ್ನ ಹೆಣ್ಣ. ಗಡಿನಾಡ ಅಂದೇವಾಡಿ ಗೈಭೀಷನಲ್ಲಿ ಹೋಗಿ ಹುಸಿ ಹೋಯ್ತು ನಿನ್ನ ಹೆಣ್ಣ. ಗಡಿನಾಡ ಅಂದೇವಾಡಿ ಗೈಭೀಷನಲ್ಲಿ ಹೋಗಿ ಹುಸಿ ಹೋಯ್ತ ನಿನ್ನ ಹೆಣ್ಣ. ಸಮುದ್ರಕ್ಕೆ ಅಲೆಗಳು ಜಾಸ್ತಿ, ಸಮುದ್ರಕ್ಕೆ ಅಲೆಗಳು ಜಾಸ್ತಿ, ಮುಗುಲಿಗೆ ಚುಕ್ಕಿಗಳ ಜಾಸ್ತಿ.
ಹೌದು ಹೌದು ಹೌದು.
ಈ ಮದರಿ ಹುಡುಗನದು ಮಹೇಂದ್ರಿಗೆ ಊರಾಗ ಓಟ್ ಬಹಳ ಅದ ನಂದು. ಈ ಹುಡುಗನ ಬಹಳ ಓಟದ ತಂಗಿ, ಬಹಳ ಹುಷಾರದಿಂದ ನೀ ಮಾತಾಡ್ಬೇಕಲಿ.
ಹೌದಲ್ರಿ. ಹೌದು ಹೌದು.
ಅದಕ್ಕೆ ಏನು ಹೇಳಕತ್ತಾಳ ಈಗ, ಏನೋ ನಾವು ಏನೋ ಹೋರಿ ಹಿಡ್ಕೊಂಡು ಹೊಂಟಿದ್ದೇವತ್ತು ಬಗಲಾಗ,
ಏನೋ ಹೋರಿ ಬಗಲಾಗ
ಹೌದಲ್ರಿ.
ಕೆಳಗೆ ನಮ್ಗೆ ಚಡ್ಡಿ ಕಳ್ದಿತ್ತತ್ತ, ಆ ಹೋರಿಗೆ ಈಕಿ ನೆದರಿಟ್ಟು ನೋಡ್ಯಾಳತ್ತ.
ಹೌದು ಹೌದು. ಹೌದು.
ಆ ಕಚ್ಚೆಗೆ ಗಂಟ ಹಾಕಿ ನೋಡಿಲ್ರಿ ಅವ್ರ ಗಚ್ಚಿಗೆ
ಹಾಂ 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 ಹಾಂ
ಹೌದಲ್ರಿ.
ದೋತ್ರಿ ಗಂಟ ಹಾಕ್ತೇವಲ್ರಿ, ಅದ ಹೆಂಗ್ ಉಸ್ತಾರಿ ಗಂಟ?
ಹೌದು ಹೌದು ಹೌದು. ಅಂದ್ರೆ ಹೋರಿ ಮ್ಯಾಗ ಹುಡುಗಿ ಭಾಳ ಕಾಳಜಿ ಅದಾಳ. ಊರಾಗ ಹೋದ ಕೂಡಲೇ ಹೋರಿಗೆ ನೆದರಿಡದೆ ಮಾಡ್ತಾಳೆ ಈಕಿ.
ಹೌದು ಹೌದು.
ಯಾಕ್ರಿ ಬರೇ ಹೋರಿಗೆ ನೋಡದೆ.
ಹೌದು.
ಹೌದು.
ಅದಕ್ಕಾಗಿ ಈಕಿನ ಅಂತಾಕಿನ ಒಬ್ಬಾಕಿ ಹೊಸ್ದಾಗಿ ಸೊಸಿ
ಹೌದ್.
ಹೌದಲ್ರಿ.
ಹೊಸ್ದಾಗಿ ಮಗಳಿಗೆ ಕೊಟ್ಟಿದ್ರತ್ತ.
ಹೌದು.
ಹಳೇದೇವ್ರು ಹೊಟ್ಟೆ ಮನೆಗೆ ಬಂದಿದ್ದಿಲ್ರಿ.
ಹಿಂದೆ ಗಪ್ ಕುಂದಿರ್ತೇಳ್ರಿ, ಹಿಂದೆ ಹಿಂದೆ ಅವಾಜ್ ಮಾಡ್ತಾರೆ, ಗಪ್ ಕುಂದಿರ್ತೇಳ್ರಿ.
ಹೌದಲ್ರಿ.
ನೀವು ಮಾತಾಡ್ಬೇಡ್ರಿ ಸ್ವಲ್ಪ. ಆ ಹೋಟೆಲ್ ಕಡೆ ಅವ್ರಿಗೂ ಹೇಳ್ರಿ ಸ್ವಲ್ಪ. ಓ ಆ ಹೋಟೆಲ್ದವ್ರಿಗೆ ಹೇಳ್ರಿ ಸ್ವಲ್ಪ, ಅವ್ರನ್ನು ಕಂಡಪಟ್ಟಿ ಇದು ಮಗಲ ಅವ್ರ ಮಕ್ಳಿಗೆ ಬಟ್ಟೆ.
ಹೌದು.
ಮಾಡ್ಕೆ ಹೋದ್ರೆ ತಗೋ ತಿಳ್ಕೊಂಡು ಹಾದನತ್ರಿ ಮುಂದೆ ಚಲೋ ದಿವ್ಸ ನೋಡಿ.
ಹಳೆ ಹೋದಲ್ರಿ ಅತ್ತಿ ಮನೆಗೆ.
ಹಳೆ ಹೋದ ಅತ್ತಿ ಮನೆಗೆ.
ಹೌದು ಹೌದು.
ಹೋದ ಕೂಡಲೇ ಅತ್ತಿದ್ದಕ್ಕೆ ಏನು ಮಾಡ್ಕತ್ತಿಳು, ಮನ್ಯಾಗ ಜಳಕ ಮಾಡ್ಕತ್ತಿತ್ತಿರ್ದು ಅತ್ತಿ.
ಹೌದಲ್ರಿ, ಬಚ್ಚಲಾಗ ಜಳಕ ನಡ್ಸ್ಯಾಳ.
ಹಳೆ ಬರೋದಕ್ಕೆ ಈಕಿ ಜಳಕ ಕೂತಿದಳು ಬಚ್ಚಲಾಗ.
ಹೌದು ಹೌದು.
ಜಳಕ ಕೂತಿದಳು. ಇವ ಏನು ಮಾಡ್ದ, ಹೊರಗೆ ಹೊರಗಿಂದ ಬರೋಣ ಅತ್ತಿ ಅದಿರನ್ರಿ ಮನ್ಯಾಗ ಅಲ್ಲಕತ್ತ ಇವ.
ಹೌದು ಹೌದು.
ಮತ್ತೇನ್ರಿ ಮಾ ಹಳೆಂದ ಏನು ಧನಿ ಬಿತ್ತು ಹಂಗೆ ಮತ್ತೇನಾರ ಬಚ್ಚಲಂದ ಹಂಗೆ ಡೈರೆಕ್ಟ್ ಬತ್ತಲೇನೆ ಬತ್ರಿಪ್ಪ ಓಡ್ಕೋತ ಹೆಣ್ಮಗಳು.
ಹೌದು. ಹೌದಲ್ರಿ. ಹೌದು ಹೌದು.
ಬತ್ತಲೇನೆ ಓಡಿ ಬತ್ತತ್ತ.
ಹೌದು.
ಮತ್ತು ಬತ್ತಲೆ ಬಂದ ಕೂಡಲೇ ಮತ್ತು ಅವ ಹಳೆ ಅನ್ನತ್ತ, ಈ ಊರಾಗ ಪದ್ಧತಿ ಸ್ವ ಹೊಸ್ದಾಗಿ ಎಳೆದೇವ್ರು ಬಂದಾಗ ಹಿಂಗೆ ಬರಂಗಿಲ್ಲ ಇದ್ದಂಗೆ ಕಾಣ್ತದ ತಿಳ್ಕೊಂಡು ಅವಾಗ ಗಾಬರಿ ಅನ್ನತ್ರಿ ಎಳೆ.
ಹೌದಲ್ರಿ, ಗಪ್ಪ ಆಗ್ಯಾನವ.
ಬತ್ಲೇನೆ ಬರಂಗೆ ಕಾಣ್ತಾವ ಆತದೇವ್ರ ಅನ್ನತ್ತವ.
ಹೌದು.
ಅವಾಗ ಅವ ಬಂದ್ರತ್ತಕಿ ಹಂಗೆ ಬಂದು ಅವನಿಗೆ ಬಿಡ್ಲಿಲ್ರಿ, ಮನ್ಯಾಗ ಕುಂದ್ರಿಸಿ.
ಏನ್ ಮಾಡ್ಯಾಳ್ರಿ?
ಹಳೆ ದೇವ್ರ ಜರ ಅಂಗಡಿಗೆ ಹೋಗಿ ಬರ್ತೀನಿ ಅಂತ ತಿಳ್ಕೊಂಡು ಹಂಗೆ ಹೋಯ್ತತ್ರಿ ಅಂಗಡಿಗೆ.
ಹೌದು ಹೌದು.
ಅಂಗಡಿಗೆ ಮತ್ತೆ ತರ್ಬೇಕಲ್ಲ ಅವನಿಗೆ ಎಲ್ಲ ಮಾಡ್ಲಕ್ಕ, ಚಾ ಪಾಣಿ ಫಳಾರ ಮಾಡ್ಲಕ್ಕ.
ಹೌದಲ್ರಿ. ಹಳ್ಯಾನ ಹಿಗ್ಗಾಗ್ಯದ ಹೌದು.
ಹೋಯ್ತತ್ರಿ ಕಿರಾಣ ದುಕಾನಕ್ಕ. ಕಿರಾಣ ದುಕಾನಕ್ಕೆ ಹೋಗೋದ್ರಾಗ ಅವ ಕಿರಾಣಿ ಮಾಲಕ ಆಕಿನ್ ನೋಡಿ ಮೋತಿ ತೆಳಕ್ ಮಾಡನತ್ರಿ ಅವ.
ಹೌದು ಹೌದು.
ಇವ್ ನಾವು ನೀವು ದರಿದ್ರಿ ಹಂಗೆ ಹಿಂಗ್ಯಾಕೆ ಅಂತ ತಿಳ್ಕೊಂಡು ಅಲ್ಲಿ ಹೋಗೋಣ ಒಂದು ಅರ್ಧ ಕಿಲೋ ಬೆಲ್ಲ ಕೊಡು ಅಂತತ್ತಿದು.
ಹೌದಲ್ರಿ.
ಅಂಗಡಿಗೆ ಹೋಗಿ ಅವ ಏನು ಮಾಡ್ದ, ಮೋತಿ ತೆಳಕ್ ಮಾಡಿ ಹಂಗೆ ಬೆಲ್ಲ ತೊಗೊಳಕ್ಕೆ ಆಕಿನ ಕೈಯಾಗ ಕೊಟ್ಟಿಗೆ ಶಾಣಾಕಿದ್ ಹೋಗ್ನಿ ಎಲ್ಲ ಕತ್ತವ.
ಹೌದು ಹೌದು.
ಅಲ್ಲ ಬೆಲ್ಲ ಎಲ್ಲ ಒಯ್ಯಲಕತ್ತಿದ್ ಅವತಾರ ಹಿಂಗ್ಯಾಕೆ ನಿಂದು ಅಲ್ಲಕತ್ತವ ಕಬರಿಲ್ರಿ ಆಕಿಗೆ.
ಹೌದು ಹೌದಲ್ರಿ.
ಅಯ್ಯ ಹೊಸ್ದಾಗಿ ಎಳೆ ಬಂದನ್ರಿ ನನ್ನ ಮನೆಗೆ, ಬೆಲ್ಲ ಒಯ್ಲಿಕ್ಕೆ ಬಂದಿನ ಅಂದತ್ತ. ನಾವು ಚಲೋ ಇದೇವ ಶಾಣಕ್ಕಿದ್ ನಡಿ ಅಂದತ್ತು.
ಹೌದು
ಹಂಗೆ ಮತ್ತೆ ಮನೆಗೆ ಬತ್ರಪ್ಪ ಓಡಿ ಬಂದು ಹಂಗೆ ಹಳೆ ಏನು ಕುಂದ್ರಿಸಿದಳಲ್ಲ ಅವನಿಗೆ ಶಿಸ್ತಿನಾಗ ಮಾಡ ತಿಲ್ಲಾಕದ ಎಲ್ಲ ಮಾಡಿದಳು.
ಹೌದು ಹೌದು ಹೌದು
ಇದು ಎಲ್ಲ ಆದ ಕೂಡಲೇ ಹಳೆಂದ ಎಲ್ಲ ಮುಗೀತ್ರಿ ವ್ಯವಸ್ಥೆ.
ಹೌದಲ್ರಿ.
ವ್ಯವಸ್ಥೆ ಮುಗಿದ ಕೂಡಲೇ ನಾ ಗಂಡ ಬರ್ಬೇಕಲ್ರಿ ಗಳೆ ಗಳೆ ಹೊಡ್ಕೊಂಡು ಹೊಲದಿಂದ ಬಂದ ಅವ.
ಹೌದು
ಗಳೆ ಹೊಡ್ಕೊಂಡು ಗಂಡ ಹೊಲದಿಂದ ಬಂದ. ಬರೋದ್ರೊಳಗಾಗಿ ಆಕಿ ತೊಗೊಂಡು ಬಂದಳ್ರಿ ನೀರಿನ ತಂಬಿಗೆ.
ಹೌದು ಹೌದು.
ತಗೋರಿ ನೀರು ತಗೋರಿ, ಕಾಲಮರಿ ತಗೋರಿ, ಬರ್ರಿ ಹಳೇದವ್ರು ಬಂದಾರ ಹೊಸದಾಗಿ ಮನೆಗೆ, ಅವನಿಗೆಲ್ಲ ಚಾ ಪಾಣಿ ಎಲ್ಲ ಮಾಡ್ಸೀನಿ, ಅವನು ಕುಂದ್ರಸೀನಿ ಅಂದಳು.
ಹಳೆಯ ಬಂದನ್ರಿ ಮನೆಗೆ. ಹೌದು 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 ಹೌದು
ಅವಾಗ ಅವನಿಗೆ ಚಾ ಪಾಣಿ ಇದು ಕೈಯಾಗ ಏನು ಚ ನೀರು ಹಿಡ್ಕೊಂಡ್ ಬಂದಿತ್ತಲ್ರಿ,
ಗಂಡ ಪರಸನ
ಹೌದು
ತಂದು ಕೈಯಾಗ ಕೊಡ್ತಿದ್ಳು. ನೋಡ್ದ ಇವ ಅವತಾರಕ್ಕಿಂದು.
ಹೌದು
ಅಲ್ಲ ಬರ್ರಿ ನಾಷ್ಟ ಮಾಡಕತ್ರ ಅಲ್ಲಕತ್ತಳು.
ಹೌದು
ಏ ನಾ ಚಾ ಪಾಣಿ ಮಾಡೋದು ನಾಷ್ಟ ಮಾಡೋದು ಹಿಂದ್ರಗಡೆ ಇರಲ್ಲಕ್ಕ, ನಿಂದು ನೋಡ್ಕೋರಲ್ಲೇ ಸಾಮಾನ್ಯ ಎಲ್ಲಕತ್ತವ.
ಹೌದು ಹೌದಲ್ರಿ. ಹೌದು
ನಿನ್ನ ಸಾಮಾನ್ಯ ಹಿಂಗ್ಯಾಕ ಏನೇನು ನಿಂದೇನು ಅವತಾರ ಇದು ಅಲ್ಲಕತ್ತವ.
ಹೌದು ಹೌದು
ಅಯ್ಯ ಹೊಸ್ದಾಗಿ ಬಂದಾನ್ರಿ ಹಳೆ, ಮತ್ತೆ ಇದೇನಾದ್ರದು ಹೆಂಗ್ಸ ನೀನು ನಾವು ನಾ ಹಳೆ ಬರೋದು ಹ್ಯಾಂಗೆ ಯಾಕಾಗಲ್ಲಕ್ಕ, ನೀನು ಮೈ ಮ್ಯಾಗ ಖಬರೋದಿಲ್ಲ ನನಗಂದವ.
ಹೌದು ಹೌದು.
ಮತ್ತೆ ಹಿಂದ್ರಗಡೆ ಹೋಗಿ ಸೀರೆ ಉಟ್ಕೋತತ್ರಿ. ಹಂಗ ಈ ಇದ್ರ ಹೆಂಗಸರು ಪ ಹೆಂಗದ ನೇಮ.
ಹೆಂಗೈತ್ರಿ?
ಹಳೆದ್ರು ಹೊಸ್ದಾಗಿ ಮನೆಗೆ ಬಂದಾಗ ತಂಗಿ ಬದಲೇ ತಿರ್ಗಾಡ ಹೆಂಗಸರು ನೀವು ನಮಗೆ ಹೇಳಕತ್ತಾಳ ಏನೋ ಹೋರಿ ಇದು ಆಗಿತ್ತತ್ತ ಅವ.
ಹೌದು ಹೌದು. ಆ ರೈತ ಗಂಟು ಹಾಕೊಂಬಂದು ನೋಡಿಲ್ರಿ ಇನ್ನ ಬೇಕಾಟ್ ಇಪ್ಪತ್ತು ಎಕರೆ ಚಾಳಿಸ್ ಎಕರೆ ರೈತ ಇದು ಹೊಡ್ತ ನೀರ್ರಿ.
ಹಾಂ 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 ಆಗಿಲ್ಲ.
ಅವನ ಗಂಟೆ ಇವತ್ತಿಗೆ ಸಲ್ಟ್ ಆಗಿಲ್ಲ. ಅವ ಹೆಂಗ್ ಚೊಟಿ ಕಾಯ್ತಾನ್ರಿ ಮಾಸ ಚಟಿ ಹೆಂಗ್ ಉಟ್ಕೊಂಬಲ್ಲ.
ಇದು ಸುಮ್ಮ ಹೇಳ್ತದ ಬ್ರಹ್ಮ ತಗೊಂಡದ ಇದಕ್ಕೆ.
ಹೌದು
ಅಲ್ಲಿನೊಳಗ ಒಂದು ಉಪ್ಪು ಹಾಳು ಹೋಗಿದ್ರೆ ಹ್ಯಾಂಗೆ ಕೆಟ್ಟ ಹೋಗ್ತದಲ್ಲ, ಹಂಗೆಲ್ಲ ಮಂದಿ ತಲೆ ಕೆಡಬಾರ್ದು ನಾವು ಮಾತಾಡಿದ್ರ ಅಂಥವು ಮಾತು ಮಾತಾಡ್ಬೇಕು.
ಹೌದು ಹೌದು ಹೌದಲ್ರಿ. ನಾ ನಾಲ್ಕು ದುಡ್ಡು ತಗೊಂಡ್ ಏನ್ ಆಗ್ತದ್ರಿ ಅದು?
ಹ್ಞೂ ಇಂಥವೆಲ್ಲ ಮಾತಾಡ್ಕೆ ನಾಲ್ಕು ದುಡ್ಡು ತೊಗೊಂಡು ನೀವು ಮನೆಗೆ ಹೋತಿಲ್ಲ, ಅವು ಇಲ್ಲೇ ನೀ ಹೋಗಾಗೆ ಕಾರ್ನಾಗೆ ಕೆಲಸ ಆತಾವ ಎಲ್ಲ.
ಹೌದು ಹೌದು ಹೌದು
ಯಾವ್ರೇ ಗಂಟು ಬೀಳ್ತಾನೆ ನಡ್ಬರ್ಕ ಅವೆಲ್ಲ ಕಸ್ಕೊಂಡು ಹೋಗ್ತಾನೆ ನೀನು. ಹ್ಞೂ ಭಾಳ ಹುಷಾರಿಂದ ಹಾಡು, ನಿನಗೆ ಎಷ್ಟು ಉಳಿಬೇಕು ಅಷ್ಟೇ ಉಳಿತದ ದುಡ್ಡು, ಅದು ಪಾಪದ ದುಡ್ಡು ಉಳಿಯಂಗಿಲ್ಲ ಅದು.
ಹೌದಲ್ರಿ. ಹೌದು ಹೌದು ಹೌದು.
ಇಂಥವು ಮಾತಾಡಿ ಜಗ ಕಳಿಸ್ಲಕ್ಕ ಹೋಗ್ಬ್ಯಾಡ್ರಿ. ಈಗ ಎಲ್ಲಿಗೆ ಬಂದು ನಿಂತಾಳ?
ಇದು ಗದ್ದಲೆ ಭಾಳ ನಡದ ಮಾಸ್ತರ ಈ ಕಡೆ.
ಹಾಂ ಅವ್ರು ಮಾಡೋರು ಮಾಡೋರು ಬಿಡ್ರಿ.
ನಿಂದ್ರ ನಿಂದ್ರ ಅವ್ರದೇ ಅಲ್ಲಿ
ಯಾವಾರ ಒಟ್ಟು ಎಲ್ಲಾನು ಅವ್ರ ಶಕ್ತಿದಿಂದ ಆಗ್ಯದ, ನಿಮ್ಮ ಗಂಡಿನಿಂದ ಏನೂ ಆಗಿಲ್ಲ ತಿಳ್ಕೊಂಡು ಮತ್ತೆ ಈಗ ಬಂದು ಅದೇ ಕವನ ತಗೊಂಡು ನಿಂತಾಳ.
ಎಲ್ಲಿಗೆ ಬಂದದ್ರಿ? ನಮಗೇನು ಸಮಸ್ಯೆ ಬಂದ್ರಿ ಮಾಸ್ತರ?
ಏನಾಗ್ಯದ?
ಅವ್ರಿಗೆ ಇದು ಭೂಮಿ ಅಂದ್ರೆ ಒಂದು ತಾಯಿ ಅಲ್ಲತ್ತಾರ ಅವ್ರಿ.
ಹ್ಞೂ ಭೂಮಿ ತಾಯಿ ಅತ್ತ.
ಇದು ಭೂಮಿ ತಾಯಿ ಅದರಿ.
ಹ್ಞೂ ಏ ಭೂಮಿ ತಾಯಿ ಅಲ್ಲಿದು
ತಾಯಿ ಎಲ್ಲ ಇವು ಒಂಬತ್ತು ಗ್ರಹಗಳು ಇವು.
ಒಂದು ಗ್ರಹ
ಯಾ ತಾಯಿರೇ ತನ್ನ ಮಕ್ಕಳಿಗೆ ಎಂದು ಕೊಲ್ಯಾಳ ಏನ್ರಿ ಮಾಸ್ತರ? ಅದು ನಿನ್ನ ಬಿ ಹೇಳಿದ ಹಾಕೋರಿಗೆ ಸ್ವಲ್ಪ ನೆನಪು ಶಕ್ತಿ ಕಮ್ಮದ.
ಎಲ್ಲಿ ಕೊಲ್ಲಿಲ್ಲ. ಹೌದು ಹೌದು ಹೌದು.
ಲಾತೂರಾಗ ಸದ್ಯ ನಡೀನಿ,
ಹಾಂ
ಒಂದ್ ನಿಮಿಷ.
ಏಸ್ ಮಂದಿ ಸತ್ತಾರ, ಎಷ್ಟೋ ಲಾಸ ಹೋಗ್ಯದ ನಿನ್ನ ಭೂಮಿ ಬುಡಮೇಲೆದ್ದು ಹೋಗ್ಯದಲ್ಲಿ.
ಹಾಂ ಹ್ಞೂ ಬಾಯಿ ತೆರ್ಕೊಂಡು ಒಳಗೆ ತಗೊಂಡಾಳ,
ಆ ಭೂಮಿನೇ ತಾಯಿ ಆದ್ರ ತನ್ನ ಮಕ್ಕಳಿಗೆ ಕೊಲ್ಲಬೇಡ್ದಾಗಿತ್ತಕಿ.
ಕೊಲ್ಬಾರ್ದಲ್ಲ, ದೋಷ ಇರಬಾರ್ದು.
ಕಾಕಿಗಂತಾರ ತಾಯಿ ಅಂತಿ. ಇದು ಗ್ರಹ ಅದ, ಗ್ರಹ ಅದ ಇದು.
ಹೌದು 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 ಹೌದು.
ಹೆಣ್ಣು ಬಿ ಅಲ್ಲ ಮಣ್ಣು ಅಲ್ಲ ಇದು ಗ್ರಹ ಅದ. ಇದಕ್ಕೆ ಮತ್ತೆ ಅಳಗಡ್ಸೋ ಒಬ್ಬ ಬೇರೆ ಮಾಸ್ತರ್ ತಳಗ ಅವಾಗ ನಡಗ್ತದೆ ಇದು.
ತೆಳಗ ತೆಳಗ ಹ್ಞೂ ತೆಳಗನ ತೆಳಗನ. ಹೌದು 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 ಬರೋಬ್ರಿದ.
ಹಲೋ,
ತಾಯಿ ತಾಯಿ ಅಂದ್ರೆ ನಾಯಿ ಹಾಕ್ಲಿಕ್ಕೆ ಹೋಗ್ಬೇಡಕ, ಭಾಳ ಹೈರಾಣದ ಮಾತ.
ಹಾಂ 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 ಹ್ಯಾಂಗ?
ಇಲ್ಲ ಒಂದ್ ಮಾತದ, ಹೆಣ್ಮಗಳು ಭೂಮಿಗೆ ಹೆಣ್ಣಂದ್ರು,
ಹೌದು
ಹೌದು ಹಾಂ ಹಾಂ,
ಅದು ಹೆಣ್ಣು ಅಲ್ಲದು.
ಹೌದಲ್ರಿ.
ಒಂದು ಸೂರ್ಯನ ಒಳಗಿಂದು ಒಂದು ಸಣ್ಣದು ಒಂದು ತುಕಡಿ ಅದದು.
ತುಕಡಿ.
ಹೌದು ಹೌದು.
ಹೌದು
ಮತ್ತು ಭೂಮಿ ಗಂಡದ ಅಂತೀವಿ ನಾವು.
ಹೌದು ಹೌದು.
ಹೌದಲ್ರಿ.
ಭೂಮಿ ಗಂಡದ, ಹೆಣ್ಣಲ್ಲದು.
ಅಲ್ಲ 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 ಅಲ್ಲ.
ಒಂದು ಸೂರ್ಯನ ಒಂದು ಭಾಗದ
ಹೌದು ಹೌದು.
ಹೌದಲ್ರಿ.
ಬೆಳಕು ಕೊಡಂತ ಸೂರ್ಯ ಗಂಡ.
ಹೌದು.
ಹಾಂ,
ಮತ್ತು ಗಂಡಿಗೆ ಅಂತೀವಿ ನಾವು ಬೆಳಕ.
ಗಂಡೆ ಅಂತೀವಿ. ಹೌದು, ಬರೋಬರ ಅದ,
ಹೌದಲ್ರಿ.
ಮತ್ತೆ ಹೆಂಗ
ಹೌದು ಹೌದು.
ಖರೆ ಅದು, ಖರೆ ಅದು.
ಭೂಮಿ ನೀ ಹೆಣ್ಣು ಅಂದಿದ್ದು ತಪ್ಪದ ತಂಗಿ.
ಹಾಂ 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 ಹಾಂ.
ಹೌದು ಹೌದು.
ಮತ್ತಿನ್ನ ಸುದ್ದಿ ಮಾಡ್ಕೊಂಡು ಬಾ.
ಹೌದು ಹೌದು.
ಸಹಸ್ರ ಶೂನ್ಯದ ಅಚ್ಚಿ ಕಡಿ ಶಕ್ತಿ ಇಲ್ಲ ಸಾಂಬನ ಜೋಡಿ.
ಹೌದು ಹೌದು.
ಏ ಸಹಸ್ರ ಶೂನ್ಯ ಸಹಸ್ರಾರು ಯುಗದ ಜಾಡಿ ಕೇಳು ಕಿವಿ ಕೊಟ್ಟ. ಸಹಸ್ರ ಯುಗದ ಅಚ್ಚಿ ಕಡಿ ಮಾತ ಭಾಳ ಬಿಕ್ಕಟ್ಟ. ನೀ ಮೆಟ್ಟಿನ ಗಂಟ ಯಾಕ ಹೊತ್ಕೊಂಡು ಹೊಂಟಿದಿ ಪುಕ್ಕಟ್ಟ. ಏ ಹಿಂದಿಂದ ಹುಟ್ಟಿ ನಿಮ್ಮ ಶಕ್ತಿ ಪರ್ಯಾಣ ತೆರ್ಕೊಂಡು ಯಾಕೆ ಬಿದ್ದೈತಿ? ಹೊಚ್ಚೊಚ್ಚಾಡಿ ತಿಂದಿ ಲತ್ತಿ ಹೆಂಗ ಸಹಲ ಕಾಟ. ಪರ್ಯಾಣಕ ಇಚ್ಛಾ ಮಾಡಿ ಯಾಕ ಬೇಡಿದಿ ಗಂಡೇನ ಘೋಟ. ಪರ್ಯಾಣಕ ಇಚ್ಛಾ ಮಾಡಿ ಯಾಕ ಬೇಡಿದಿ ಗಂಡೇನ ಘೋಟ. ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಜ್ಞಾನಶಕ್ತಿ ಮಾಯಾಶಕ್ತಿ ಆದಿಶಕ್ತಿ ಮನ್ನಿನಕ್ಕಿ ಓದು ಶ್ರುತಿಯಲ್ಲಿ.
ಹೌದು ಹೌದು.
ತಂಗಿ ಇಂಥ ಕೆಲಸ ನಿನಗೇನು ಗುರುತ ಬಂದಿದಿ ಭವದಲ್ಲಿ. ನೀನು ಓದಿ ನೋಡ ಮೂಲ ಸ್ತಂಭ ಪುರಾಣದಲ್ಲಿ. ಏ ಆದಿ ಬ್ರಹ್ಮ ಮಧ್ಯ ಬ್ರಹ್ಮ ಅಂತ್ಯದಲ್ಲಿ ಪರಬ್ರಹ್ಮ ಚತುರಮುಖದ ಬ್ರಹ್ಮ ಸಹಿತ ಕೋಡಿ ಸಂಕ್ತಿಲಿ ಶೋಧ ಮಾಡಿ ಹೋದ್ರು ಆದಿ ನಾರಾಯಣನ ಹಂತೇಲೆ. ಶೋಧ ಮಾಡಿ ಹೋದ್ರು ಆದಿ ನಾರಾಯಣನ ಹಂತೇಲೆ. ನೀರಿನ ಮ್ಯಾಲ ಮನಗೆ ಅನಂತ ನಾರಾಯಣ ನಾಮ ಬಂತ.
ಹೌದು ಹೌದು.
ಅಲ್ಲಂ ಪ್ರಭುನ ರೂಪ ತೋರ್ಯಾದ ನಿರಾಕಾರದಲ್ಲಿ. ನೀರ ನೀರಕಾರ ಇದ್ದಾಗ ಶಕ್ತಿ ಇದ್ದಳು ಯಾವಲ್ಲಿ. ನಿನ್ನ ಭೂಮಿಗೆ ತಯಾರ ಮಾಡ್ಯಾರ ತಂಗಿ ಅದ್ಭುತ ಯುಗದಲ್ಲಿ. ಏ ಇದಕ್ಕೂ ಮೊದಲು ಲಕ್ಷ ಯುಗ ಹೆಣ್ಣಿಗೆ ಇದ್ದಿದ್ದಿಲ್ಲ.